ಕರ್ನಾಟಕ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿ ಬಸವಣ್ಣವರನ್ನ ಭಾರತದ Kayakada Guru ಎನ್ನುವಂಥ ಘೋಷಣೆ ಮಾಡುವ ತಿಂಗಳೊಳಗೆ ತಮ್ಮದೇ ಆಗಿರ್ತಕ್ಕ ಸರ್ಕಾರದಿಂದ ಶಿಫಾರಸು ಮಾಡಬೇಕೆನ್ನುವಂಥ ಒಂದು ಮನವಿಯನ್ನು ಮಾಡ್ಕೊಳ್ತಾ, ಇದರ ಜೊತೆಯಲ್ಲಿ ಬಹು ವರ್ಷಗಳ ಬಸವ ಭಕ್ತರ ಒಂದು ಬಯಕೆಯಾಗಿತ್ತು. Basavanna ಅಂತಂದರೆ ಉತ್ತರದ Basavanna ಅಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ದಕ್ಷಿಣದ ಅಂಬೇಡ್ಕರ್ ಅಂದರೆ ವಿಶ್ವಗುರು Basavanna ರು. ಈಗಾಗಲೇ ಕರ್ನಾಟಕ ಸರ್ಕಾರ Basavanna ಅವರ ತತ್ವಕ್ಕೆ ಒಂದು ರಾಜ ಮನ್ನಣೆ ಕೊಟ್ಟಿದೆ. ಅದುವೇ ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕ ಅಂತೇಳಿ. ಈ ದೃಷ್ಟಿಯಲ್ಲಿ ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಯಾವುದೇ ಮಹಾತ್ಮರು, ಯಾವುದೇ ಸಾಧುಗಳು, ಯಾವುದೇ ಸಂತರು ಕಾಯಕದ ಬಗ್ಗೆ ಯಾರೂ ಸಹ ಹೇಳಿರಲಿಲ್ಲ. ಬುದ್ಧ ಮಾನವೀಯತೆ ಬಗ್ಗೆ ಹೇಳಿದರು, ಗುರುನಾನಕರು ಶ್ರದ್ಧೆ ಬಗ್ಗೆ ಹೇಳಿದರು, ಮಹಾವೀರರು ಅಹಿಂಸೆ ಬಗ್ಗೆ ಹೇಳಿದರು. ಆದರೆ ಆ ಅಹಿಂಸೆ, ಜ್ಞಾನ, ಮಾನವೀಯತೆ ಬರ್ಬೇಕಂದ್ರೆ ಮೊದಲು ಒಟ್ಟಿಗೆ ಅನ್ನ ಬೇಕು. ಆ ಒಟ್ಟಿಗೆ ಅನ್ನ ಬೇಕಪ್ಪ, ಕಾಯಕ ಬೇಕು. ಆ ಕಾಯಕ ತತ್ವವನ್ನು ಕೊಟ್ಟಿರ್ತಕ್ಕಂಥ ನಮ್ಮ ದೇಶದ ಮೊದಲ ಮಹಾನ್ ಗುರು ಅಪ್ಪ Basavanna ವರು. ಆ ದೃಷ್ಟಿಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಕರ್ನಾಟಕದಲ್ಲಿ ಸಾಂಸ್ಕೃತಿಕ ನಾಯಕ ಅಂತೇಳಿ Basavanna ರು ಘೋಷಣೆ ಮಾಡಿ Basavanna ರ ತತ್ವಕ್ಕೆ ರಾಜ ಮನ್ನಣೆ ಕೊಟ್ಟಿದ್ದೀರಿ. ಇನ್ನು ರಾಷ್ಟ್ರ ಮನ್ನಣೆ ಸಿಗಬೇಕಾಗಿದೆ. ಆ ಉದ್ದೇಶಕ್ಕೋಸ್ಕರವಾಗಿ ಕರ್ನಾಟಕ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿ ಬಸವಣ್ಣವರನ್ನ ಭಾರತದ Kayakada Guru ಎನ್ನುವಂಥ ಘೋಷಣೆ ಮಾಡುವ ತಿಂಗಳೊಳಗೆ ತಮ್ಮದೇ ಆಗಿರ್ತಕ್ಕ ಸರ್ಕಾರದಿಂದ ಶಿಫಾರಸು ಮಾಡಬೇಕೆನ್ನುವಂಥ ಒಂದು ಮನವಿಯನ್ನು ಮಾಡ್ಕೊಳ್ತಾ, ಇದರ ಜೊತೆಯಲ್ಲಿ ಬಹು ವರ್ಷಗಳ ಬಸವ ಭಕ್ತರ ಒಂದು ಬಯಕೆಯಾಗಿತ್ತು. Basavanna ಅಂತಂದರೆ ಉತ್ತರದ Basavanna ಅಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ದಕ್ಷಿಣದ ಅಂಬೇಡ್ಕರ್ ಅಂದರೆ ವಿಶ್ವಗುರು Basavanna ರು. ಹಾಗಾಗಿ ನಮ್ಮೆಲ್ಲರ ಬಸವ ಭಕ್ತರ ಕೋರಿಕೆ ಇದೆ. ಅದು ಸುಮಾರು ದಶಕಗಳ ಹೋರಾಟ. ಆ ಹಿನ್ನೆಲೆವರೆಗೆ ಗುಲ್ಬರ್ಗದಲ್ಲಿರ್ತಕ್ಕಂಥ ಕೇಂದ್ರೀಯ ವಿಶ್ವವಿದ್ಯಾಲಯಕ್ಕೆ ಮತ್ತು ಗುಲ್ಬರ್ಗದಲ್ಲಿರ್ತಕ್ಕಂಥ ಯೂನಿವರ್ಸಿಟಿಗೆ ಈಗಾಗಲೇ ನಿಮ್ಮ ಇಡೀ ಮಂತ್ರಿಮಂಡಲ Basavanna ವರನ್ನ ಎಂದೂ ಸಹ ಜಾತಿಯಿಂದ ನೋಡಿಲ್ಲ, ಅಂಬೇಡ್ಕರ್ನು ನಾವು ಯಾರು ಜಾತಿಯಿಂದ ನೋಡಿಲ್ಲ. ಹಾಗಾಗಿ ಆ ಒಂದು ಕೇಂದ್ರೀಯ ವಿಶ್ವವಿದ್ಯಾಲಯಕ್ಕೆ ಮತ್ತು ಗುಲ್ಬರ್ಗದ ವಿಶ್ವವಿದ್ಯಾಲಯಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು Basavanna ವರ ಹೆಸರನ್ನು ನಾಮಕರಣ ಮಾಡೋದ್ರ ಮೂಲಕವಾಗಿ ಅವರಿಬ್ಬರು ಬೇರೆ ಅಲ್ಲ, ಒಬ್ಬರು ವಚನ ವಿಧಾನ ಕೊಟ್ಟವರು, ಒಬ್ಬರು ಸಂವಿಧಾನ ಕೊಟ್ಟವರು ಅನ್ನೋದನ್ನು ಆ ಹಿನ್ನೆಲೆ ಗಟ್ಟಿ ತೀರ್ಮಾನ ತೆಗೆದುಕೊಳ್ಳೋ ಪ್ರಯತ್ನ ನೀವೇ ಮಾಡಬೇಕು, ನಿಮ್ಮ ಬಿಟ್ಟರೆ ಬೇರೆ ಯಾರ ಕೈಲಿ ಮಾಡಲಿಕ್ಕೆ ಸಾಧ್ಯವಿಲ್ಲ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಮತ್ತೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈ ಒಂದು ಬಸವ ಚಳವಳಿ ಅದು ಎಂದಕ್ಕೂ ಸೋಲು ಆಗೋದಿಲ್ಲ, ಗೆಲುವಾಗಲಿಕ್ಕೆ ಸಾಧ್ಯವಿಲ್ಲ. ಇದು ನಿರಂತರ ಅಂತ. ಯಾವುದೇ ಒಂದು ಚಳವಳಿಗೆ ಸೋಲು ಮತ್ತು ಗೆಲುವು ನಿರಂತರ. ಅಂದು Basavanna ನಿಂದ ಶುರುವಾದ ಚಳವಳಿ ಈ ಸೂರ್ಯಚಂದ್ರ ಇರೋರು ನಿರಂತರವಾಗಿ ಚಳವಳಿ ಶುರುವಾಗುತ್ತೆ. ಆ ಚಳವಳಿಯ ಮೂಲಕವಾಗಿ ಸತ್ಯದ ಅನ್ವೇಷಣೆ ಮಾಡಬೇಕಾಗತ್ತೆ. ಆ ಚಳವಳಿ ಅಂತಂದ್ರೆ ಸಭೆಗಳನ್ನು ಮಾಡುವಂಥದ್ದು, ಸಮಾರಂಭಗಳು ಮಾಡುವಂಥದ್ದು, ಹಾಡು ಹೇಳುವಂಥದ್ದು ಇಷ್ಟಕ್ಕೆ ಸೀಮಿತವಾದರೆ ಚಳವಳಿ ಸಾರ್ಥಕಗೊಳ್ಳೋದಿಲ್ಲ. ಅಂದು Basavanna ವರು ಅಗ್ರಹಾರದಲ್ಲೇ ಕೂತ್ಕೊಂಡಿದ್ರೆ ಅದು ಚಳವಳಿ ಆಗ್ತಿರಲಿಲ್ಲ. ಅಗ್ರಹಾರ ಇರ್ತಕ್ಕಂಥ ಸ್ತ್ರೀ ಶೋಷಣೆಯನ್ನ ಬಿಟ್ಟು ಹೊರಗಡೆ ಬಂದು ಬೀದಿಗೆ ಇಳಿದ ಮೇಲೆ ಚಳವಳಿ ಶುರು ಆಯಿತು. ಕೂಡಲ ಸಂಗಮಕ್ಕೆ ಬಂದು ಅಲ್ಲಿರ್ತಕ್ಕಂತಹ ಶೈವರ ಗುರುಕುಲದಲ್ಲಿರ್ತಕ್ಕಂಥ ಅಸಮಾನತೆ ವಿರುದ್ಧವಾಗಿ ಬೀದಿಗೆ ಬಂದು ಹೋರಾಟ ಮಾಡೋಕ್ಕೆ ಚಳವಳಿ ಶುರು ಆಯಿತು. ಕಲ್ಯಾಣದಲ್ಲಿ ಇದ್ದಂತಹ ಪ್ರಭುತ್ವದ ವಿರುದ್ಧವಾಗಿ Basavanna ನವರು ಅರಮನೆ ಬಿಟ್ಟು ಬೀದಿಗೆ ಬಂದು ಹೋರಾಟ ಮಾಡಿದಾಗ ಚಳವಳಿ ಶುರುವಾಯಿತು. ಹಾಗೆ ನಮ್ಮ ಬಸವ ಚಳವಳಿ ಅನ್ನುವಂಥದ್ದು ನಾಲ್ಕು ಗೋಡೆಗೆ ಸೀಮಿತವಾದರೆ ಆ ಚಳವಳಿ ಇನ್ನಷ್ಟು ಬಹಳ ತಡವಾಗುತ್ತೆ. ಆ ಚಳವಳಿ ಹೊರಗಡೆ ಬರ್ಬೇಕಪ್ಪ ಅಂದ್ರೆ ಹೆಂಗೆ ಶರಣರು ಬೀದಿಗೆ ಬಂದ್ರು, ಹೆಂಗೆ Basavanna ನವರು ಬೀದಿಗೆ ಬಂದ್ರು, ಬೀದಿಗೆ ಬಂದು ಬಯಲಾಗಿರ್ತಕ್ಕಂಥ ಸಮಾಜವನ್ನ ಕಟ್ಟುವಂಥ ಕೆಲಸ ಮಾಡಿದಾಗ ಮಾತ್ರ ನಮ್ಮ ಚಳವಳಿಗೆ ನಿಜವಾಗಿರ್ತಕ್ಕಂಥ ಅರ್ಥ ಸಿಗುತ್ತೆ, ನಿಜವಾಗಿರ್ತಕ್ಕಂಥ ನಮ್ಮ ಹಕ್ಕುಗಳನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯವಿದೆ. ಆ ನಿಟ್ಟಿನಲ್ಲಿ ಸಹ ನಮ್ಮ ಚಳವಳಿಯನ್ನ ಮುಂದುವರ್ಸ್ಕೊಂಡು ಹೋಗುವಂಥ ಪ್ರಯತ್ನವನ್ನ ಎಲ್ಲರೂ ಸೇರ್ಕೊಂಡು ಮಾಡಬೇಕಾಗಿದೆ. ಇನ್ನು ಮುಖ್ಯವಾಗಿ ರಾಜಧಾನಿ ಬೆಂಗಳೂರಲ್ಲಿ ನಾಡಪ್ರಭು ಕೆಂಪೇಗೌಡ ಹೆಸರಲ್ಲಿ ಏರ್ಪೋರ್ಟ್ ಇದೆ, ಬಹಳ ಸಂತೋಷ ಪಟ್ವಿ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಹೆಸರಲ್ಲಿ ಇವತ್ತು ರೈಲ್ವೆ ಸ್ಟೇಷನ್ಗೆ ಹೆಸರಿಟ್ಟಿದ್ದಾರೆ, ನಾವೆಲ್ಲ ಬಹಳ ಖುಷಿ ಪಟ್ಟಿದ್ದೀವಿ. ಆದರೆ ಅವರೆಲ್ಲರಿಗೂ ಬಹಳ ದೊಡ್ಡ ಆದರ್ಶವಾಗಿರ್ತಕ್ಕಂಥ ಬಸವರು ನೆನಪಿಸುವಂಥ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಸ್ಮಾರಕಗಳು ಬೆಂಗಳೂರು ಮಹಾನಗರದಲ್ಲಿಲ್ಲ. ಆ ಹಿನ್ನೆಲೆ ಒಳಗೆ ಈ ಭಾಗದ ಜನರ ಬಯಕೆ, ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು, ಯುವಜನರ ಬಯಕೆ ಏನಪ್ಪ ಅಂದ್ರೆ, ನಮ್ಮ ಮೆಟ್ರೋ ಎನ್ನುವಂಥ ಒಂದು ಟ್ರೈನ್ ಇದೆ, ಆ ಟ್ರೈನಿಗೆ ಬಸವ ಎನ್ನುವಂಥ ಹೆಸರನ್ನು ನಾಮಕರಣ ಮಾಡಿದ್ರೆ ಬೆಂಗಳೂರಿನಲ್ಲಿ ಸಹ ಬಸವ ಭಕ್ತರನ್ನ ಹೆಸರು ಹೇಳ್ಕೊಳ್ಳಿಕ್ಕೆ Basavakalyan ದಲ್ಲಿ ವಿಶ್ವವಿದ್ಯಾಲಯ ಮಾಡೋದು ದೊಡ್ಡ ಮಾತಲ್ಲ, ಕೂಡಲ ಸಂಗಮದಲ್ಲಿ ವಿಶ್ವವಿದ್ಯಾಲಯ ಮಾಡೋದು ದೊಡ್ಡ ಮಾತಲ್ಲ. ನಮ್ಮ MB ಪಾಟೀಲ್ರು, ಲಕ್ಷ್ಮೀ ಹೆಬ್ಬಾಳ್ಕರ್ ಎಲ್ಲರೂ ಕೂಡಿ ಗುಲ್ಬರ್ಗದಲ್ಲಿ ಒಂದು ವಚನ ಚಿಂತನ ಮಂಟಪ ಮಾಡ್ತಾರೆ, ಅದು ದೊಡ್ಡ ಮಾತಲ್ಲ. ಅಲ್ಲೆಲ್ಲ Basavanna ಪರಿಚಯ ಇದ್ದೇ ಇದ್ದಾರೆ. ಆದ್ರೆ ರಾಜಧಾನಿಗೆ ಲಕ್ಷಾಂತರ ಜನ ಬರ್ತಾರೆ, ಅಬ್ರಾಡ್ ಕಂಟ್ರಿಯಿಂದ ವಿಜ್ಞಾನಿಗಳು ಬರ್ತಾರೆ, ತಂತ್ರಜ್ಞಾನಿಗಳು ಬರ್ತಾರೆ. ಹಿಂದೆ ಸಿದ್ದರಾಮಯ್ಯನವರು ಅಂಬೇಡ್ಕರ್ ಅವರ ಹೆಸರನ್ನ ಇಲ್ಲಿರ್ತಕ್ಕಂಥ ಎಕನಾಮಿಕ್ ಯೂನಿವರ್ಸಿಟಿಗೆ ಹೆಸರಿಟ್ರು, ಬಹಳ ಖುಷಿ ಪಟ್ಟು. ಆ ನಿಟ್ಟಿನಲ್ಲಿ ಈ ಭಾಗದ ಜನರಿಗೆ Basavanna ನವರ ಪರಿಚಯ ಆಗುವಂತಿನೊಳಗೆ Basavanna ಎಲ್ಲರ Basavanna, ಎಲ್ಲರಿಗಾಗಿ Basavanna, ಬಸವ ಎನ್ನುವಂಥ ಒಂದು ತತ್ವ ಇದ್ರೆ ಕೇವಲ ಹಿಂದುಳಿದ ದಲಿತ ಮಠಾಧೀಶರು Lingayat ಒಳಪಂಗಡ ಮಾತ್ರ ಒಂದಾಕ ಸಾಧ್ಯ ಇಲ್ಲ. ಬಸವ ಎನ್ನುವಂಥ ಒಂದು ಶಕ್ತಿ ಇದ್ರೆ ಇಡೀ ದೇಶ ಇರ್ತಕ್ಕಂಥ ಎಲ್ಲ ಸಮುದಾಯದವರು ಒಂದಾಗಲಿಕ್ಕೆ ಸಾಧ್ಯವಿದೆ. ಆ ಕಾರಣಕ್ಕೋಸ್ಕರವಾಗಿ ಅಂತ ಒಂದು ಇತಿಹಾಸವನ್ನು ನಿರ್ಮಿಸುವ ಕೆಲಸಕ್ಕೆ ಮತ್ತಷ್ಟು ನಮ್ಮ ರಾಜ್ಯ ಸರ್ಕಾರ ಮುಂದಾಗ್ಲೇ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಅವತ್ತು ಬುದ್ಧನ ಚಳವಳಿಗೆ ಅಶೋಕ ಶಕ್ತಿಯಾಗಿ ನಿಂತಿದ್ರು. ಇವತ್ತು ನಮ್ಮ ಬಸವ ಚಳವಳಿಗೆ ಒಂದು ದೊಡ್ಡ ಶಕ್ತಿ MB Patil ಅವರು ನಿಂತಿದ್ದಾರೆ, ಅವ್ರ ಜೊತೆಗೆ ಅನೇಕರು ಇವತ್ತು ನಿಂತಿದ್ದಾರೆ. ಆ ಮೂಲಕವಾಗಿ ಈ ರಥವನ್ನು ಕೊಂಡೊಯ್ಯುವ ಪ್ರಯತ್ನ ಮಾಡೋಣ. ಎಷ್ಟೋ ಶತಮಾನಗಳ ನಂತರದಲ್ಲಿ ಒಂದು ವೈದಿಕ ಪರಂಪರೆಯಿಂದ ನಾವೆಲ್ಲರೂ ಇವತ್ತು ಈ Lingayat ಪರಂಪರೆ ಕಡೆ ಬಂದಿವಿ. ಇನ್ನೊಂದು ಸ್ವಲ್ಪ ದಿನ ಹೋದ್ರಪ್ಪ ಅಂದ್ರೆ ಮತ್ತೆ ಸತ್ಯದ ಕಡೆ ಬರುವಂತ ಕಾಲ ಬಂದೇ ಬರುತ್ತೆ. ಅಂತ ಕಾಲಕ್ಕೆ ನಾವೆಲ್ಲರೂ ಸಹ ಒಗ್ಗೂಡೋಣ ಅನ್ನುವಂಥ ಮಾತು ಹೇಳ್ತಾ ಅಂತ ಎಲ್ಲ ಕಾರ್ಯಗಳಿಗೆ ಮಾನ್ಯ ಮುಖ್ಯಮಂತ್ರಿಗಳು ನಾಂದಿ ಆಡ್ಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸಿ ಎರಡು ಮಾತು ಮುಗಿಸ್ತೀನಿ. ಶರಣು ಶರಣಾರ್ಥಿ. ಜೈ ಬಸವೇಶ, ಭಾರತ ದೇಶ.